ಮಹಿಳಾ ಆಯೋಗದ ಅಧ್ಯಕ್ಷೆಗೆ ಮಾರುತ ಅಂತ ಒಂದು ಸಿನಿಮಾ ಇನ್ನೂ ಅದೇ ಥರ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಬರಬೇಕು ಅಂತ ಅನ್ನಿಸ್ತು ನನಗೆ ಈ ಸಿನಿಮಾ ನೋಡಿ. ಇವತ್ತಿನ 90% ಯುವಕರು, ಯುವತಿಯರು ಮತ್ತು ಮದುವೆ ಆಗಿರೋ ಅಂಥವ್ರು, ಮಿಡಲ್ ಏಜಲ್ಲಿರೋರು ಎಲ್ಲರೂ ಪ್ರತಿಯೊಬ್ಬರು ನಾವು ಸೋಷಿಯಲ್ ಮೀಡ್ಯಾದಲ್ಲಿರ್ತೀವಿ. ಅದು ಸೇಫ್ ಅಂದರೆ ಅದು ಹೇಗೆ ನಮ್ಮನ್ನು ಟ್ರ್ಯಾಪ್ ಮಾಡುತ್ತೆ ಅಂದರೆ ಅದನ್ನು ಲಿಮಿಟಾಗಿ ಯೂಸ್ ಮಾಡಿದ್ರೆ ನಮ್ಮ ಟ್ಯಾಲೆಂಟ್ಸು ಅಥವಾ ನಮ್ಮ ಅಭಿರುಚಿಗಳನ್ನು ಅಥವಾ ನಾವೇನೋ Business ಮಾಡ್ತಾಯಿದ್ದೀವಿ ಅಂಥದನ್ನು ಹಾಕ್ಕೊಂಡು ನಾವು ಮಾಡೋದು ಅದಕ್ಕೂ ಉಪಯೋಗ ಆಗುತ್ತೆ. ಅದಲ್ದೇನೆ ಆ ಫೇಸ್ಬುಕ್ಕು, ಇನ್ಸ್ಟಾ, ಈ ಬೇರೆ ಎಲ್ಲ ಆ್ಯಪ್ಸ್ನ ಯೂಸ್ ಮಾಡಬೇಕಾದ್ರೆ ಹೇಗೆ ಹೆಣ್ಮಕ್ಳು ಜಾಲಗಳಲ್ಲಿ ಬೀಳ್ತಾರೆ ಪ್ರೀತಿ ಅಂತ ಹೇಳಿ, ಅಂದರೆ ಸತ್ತಿರೋ ಒಂದು ಯಾವುದೋ ಒಂದು ಫೇಸ್ ಹಾಕ್ಕೊಂಡು, ಈ ಸಿನಿಮಾದಲ್ಲಿ ಸತ್ತಿರೋ ಒಂದು ಫೇಸ್ ಹಾಕ್ಕೊಂಡು ಅವಳನ್ನು ಪ್ರೀತಿ ಮಾಡೋ ಥರ ಅವನು ಫೇಕ್ ಅಕೌಂಟಲ್ಲಿ ಒಂದು ವರ್ಷ ಪ್ರೀತಿ ಮಾಡ್ತಾನೆ. ಕಡೆಗೆ ಅವಳು ಅವ್ರ ಅಪ್ಪ ಅಮ್ಮನ್ನ ಬಿಟ್ಟು ಮನೆಯಲ್ಲಿಂದ ಕ್ಯಾಶು ಒಡವೆನೂ ಎತ್ಕೊಂಬರ್ತಾಳೆ ಅವನನ್ನು ಮೀಟ್ ಮಾಡಬೇಕು ಅಂತ. ಅಷ್ಟರಲ್ಲಿ ಅವಳನ್ನು ಒಬ್ಬ ಪೊಲೀಸ್ ಆಫೀಸರು ಹೇಗೆ ಅವಳನ್ನು ಸೇವ್ ಮಾಡ್ತಾನೆ ಅನ್ನೋದು ಇದು ಒಂದು ಸಿನಿಮಾ. ಸೇವ್ ಮಾಡ್ತಾ ಆ ಜಾಲವನ್ನು ಹುಡುಕ್ತಾ ಹೋದಾಗ ಅದು ಒಂದು ದೊಡ್ಡ ಜಾಲನೇ ಇರುತ್ತೆ. ಅಂದರೆ ಒಂದು ಕಡೆ ಈ ಕಾರ್ಪೊರೇಟ್ Business ಥರ ನಡೆಸ್ತಿರ್ತಾರೆ, ಅಲ್ಲಿ ಮಾಡ್ತಾ ಇರೋರು ಸಹ ಇಂಜಿನಿಯರ್ ಸ್ಟೂಡೆಂಟ್ಸ್ ಇರ್ತಾರೆ. ಅಂದರೆ ಈ ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡೋದು, ಹೆಣ್ಮಕ್ಳು ಅವರ ಒಂದು ಚಲನವಲನಗಳನ್ನೆಲ್ಲ ನೆಟ್ವರ್ಕು ಅವರನ್ನು ನೋಡ್ತಾ ಇರುತ್ತೆ. ಯಾವ ಹೆಣ್ಮಗಳು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾಳೆ, ಏನು ಮಾತಾಡ್ತಿರ್ತಾಳೆ, ಯಾವ ಹೆಣ್ಮಕ್ಳಿಗೆ ನಾವು ಟ್ರ್ಯಾಪ್ ಮಾಡಬೇಕು. ಸೊ ಹಾಗೆ ಎಷ್ಟು ಜನ ಹೆಣ್ಮಕ್ಳನ್ನ ನಾವು ಟ್ರ್ಯಾಪಲ್ಲಿ ಸಿಕ್ಕಾಕ್ಸ್ಕೋಬೇಕು ಅಂತ ನಿಜವಾದ ಒಂದು ಘಟನೆಯನ್ನು, ಈಗ ನಡೀತಾ ಇರುವಂಥ ಪ್ರಸ್ತುತ ಒಂದು ವಿಷಯವನ್ನು ಭಾಳ ಚೆನ್ನಾಗಿ ಸಿನಿಮಾದಲ್ಲಿ ತೊಗೊಂಡಿದ್ದಾರೆ. ಹೇಗೆ ಹೆಣ್ಣು ಮಕ್ಕಳನ್ನು ಟ್ರ್ಯಾಪ್ ಮಾಡಿ ಅವರಿಂದ ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡಿ ಅವರನ್ನು ಚಾಟ್ ಮಾಡ್ತಾ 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 ಅವ್ರಿಗೆ ಗೊತ್ತಾಗುತ್ತೆ ಇನ್ನೇನು ನನ್ನ ಹತ್ರ ಬರ್ತಾಳವಳು ಅಂತ. ಮನೆ ಬಿಟ್ಟು ಬಂದಾಗ ಆಲ್ರೆಡಿ ಅವಳ ರೇಟು ಡಿಸೈಡ್ ಆಗಿರುತ್ತೆ, ಬೇರೆ ಕಡೆ ಮಾರಾಟನೂ ಮಾಡಿರ್ತಾರೆ. ಬೇರೆ ಕಡೆ ಮಾರಾಟ ಆದಮೇಲೆ ಅವಳು ಸುಳುವೇ ಇರೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ಸಾವಿರಾರು ಹೆಣ್ಮಕ್ಳು ಈ ಥರ ಕಾಣೆಯಾಗಿರೋದು. ಸೊ ಈ ಒಂದು ಜಾಲಗಳಿಗೆ ಬೀಳಬಾರ್ದು ನಮ್ಮ ಯುವ ಪೀಳಿಗೆ ಅನ್ನುವ ಒಂದು ಒಳ್ಳೆಯ ಮೌಲ್ಯಾಧಾರಿತ ಒಂದು ಇವತ್ತು ನಡೀತಾ ಇರುವಂಥ ನೈಜ ಘಟನೆಗಳನ್ನು ಇಟ್ಕೊಂಡು ಮಾರುತ ಅನ್ನೋ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಇದು ಎಲ್ಲರಿಗೂ ಮುಟ್ಟಬೇಕು ಅಂತ ನನ್ನ ಆಶಯ. ಈ ಥರ ಸಿನಿಮಾಗಳು ಇನ್ನೂ ಹೆಚ್ಚೆಚ್ಚಿಗೆ ಮೂಡಿ ಬಂದರೆ ಮಕ್ಕಳು ಮತ್ತು ಪೋಷಕರು ಮತ್ತು ಈ ಸಮಾಜದಲ್ಲಿ ಎಲ್ಲರೂ ಒಂದು ಎತ್ತೆಚ್ಕೊಳ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಮೇಡಮ್, ಈಗ ಜೆನ್ಜಿ ಲವ್, ಸಿಚುಯೇಷನ್ಶಿಪ್ ಈ ರೀತಿ ಸಾಕಷ್ಟು ಕೇಸ್ಗಳು ನೀವು ನೋಡಿರ್ತೀರ ಈಗಿನ ಕಾಲದಲ್ಲಿ. ಬಟ್ ಅಲರ್ಟ್ ಅನ್ನುವಂಥದ್ದು ಹೆಂಗಾಗಬೇಕು ಹೆಣ್ಮಕ್ಳು ಇನ್ನು ಮುಂದೆ ಆದರೂ ನಿಮ್ಮ ಪ್ರಕಾರ?
ನೋಡಿ, ಆ್ಯಕ್ಚುಲಿ ನಾವು ಹೇಳೋದಿಷ್ಟೇ, ಈ ಫೇಸ್ಬುಕ್ಕು, ಇನ್ಸ್ಟಾಗಳು ಅಥವಾ ವಾಟ್ಸಪ್ಗಳಲ್ಲಿ ನೀವು ನೋಡಿಲ್ಲದೆ ಇರೋರನ್ನ ಯಾರನ್ನೋ ಒಂದು ಫೇಸ್ಬುಕ್ ಫ್ರೆಂಡ್ ರಿಕ್ವೆಸ್ಟ್ ತೊಗೊಳ್ಳೋದಾಗಲಿ, ನೀವು ಗೊತ್ತಿಲ್ಲದಿರೋರಿಗೆ ಫ್ರೆಂಡ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದಾಗಲಿ ಅಥವಾ ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದಾಗಲಿ ಇದೆಲ್ಲ ಮಾಡಬಾರ್ದು. ಯಾಕೆ ಅಂತಂದರೆ ಅವ್ರು ನಿಜಾನೋ ಸುಳ್ಳೋ ಏನೂ ಗೊತ್ತಾಗೋದಿಲ್ಲ. ಆಮೇಲೆ ಅವರು ಭಾವನಾತ್ಮಕವಾಗಿ ನಿಮ್ಮನ್ನು ಸೆಳೀತಾ ಹೋಗ್ತಾರೆ. ಹೆಂಗ್ ಟ್ರ್ಯಾಪಲ್ಲಿ ಸಿಕ್ಕಾಕ್ಕೊಳ್ತಾರೆ ಅಂತಂದರೆ ಕಡೆಗೆ ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ನೀನು ಅದು ಮಾಡಲಿಲ್ಲ ಅಂತಂದರೆ ನಿನ್ನ ಫೋಟೋ ಹಾಕ್ತೀನಿ, ಇದು ಮಾಡಲಿಲ್ಲ ಅಂದರೆ ವಿಡಿಯೋ ಹಾಕ್ತೀನಿ. ಸಿ, ಮಾತಾಡ್ತಾ ಮಾತಾಡ್ತಾ it is so easy. Mobile ಮೇಲೇನೆ ಫೋಟೋ ಮಾತಾಡ್ತಿರ್ತೀವಿ, ಫಸ್ಟು ಆಡಿಯೋ ಕಾಲು, ಆಮೇಲೆ ವಿಡಿಯೋ ಕಾಲು. ವಿಡಿಯೋ ಕಾಲ್ ಮಾಡ್ಬೇಕಾದ್ರೆ ಅವ್ರು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಳ್ತಾರೆ. ನಂತರ ನೀನು ಹಿಂಗೆ ಬಾ, ನಾನು ಇಷ್ಟಪಡ್ತೀನಿ, ಹಂಗೆ ಬಾ, ನೀನು ರೂಮಿಗೆ ಹೋಗು, ಅಲ್ಲಿ ನೀನು ಬೆತ್ತಲೆ ಆಗು, ಇಷ್ಟೇ ಬಟ್ಟೆ ಹಾಕು, ನಾನೊಂದು ಬಟ್ಟೆ ಕಳಿಸಿದ್ದೀನಿ ಇದನ್ನು ಹಾಕು. ಸಿ, ಅವರ ಯಾವಾಗ ಅವರ ಒಂದು ಜಾಲ ಮುಷ್ಟಿ ಒಳಗೆ ಬೀಳ್ತೀವಲ್ಲ, that is the end. But ಇದು ಸಾವಿರಾರು ಹೆಣ್ಣುಮಕ್ಕಳು ಈ ಜಾಲದೊಳಗೆ ಬೀಳ್ತಾ ಇರೋದು ಸತ್ಯ. ಇವತ್ತು ನಾನು ಹೇಳೋದಿಷ್ಟೇ, ಯಾರು ಗೊತ್ತಿಲ್ಲದೆ ಇರೋರ ಜೊತೆ ಫ್ರೆಂಡ್ ಅಕ್ಸೆಪ್ಟು, ಫ್ರೆಂಡ್ ರಿಕ್ವೆಸ್ಟು ಮಾಡಬಾರ್ದು. ಆಮೇಲೆ ನೀವು ಜಾಲತಾಣಗಳನ್ನು, ಅದು ನಮ್ಮ ಬದುಕಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಉಪಯೋಗ ಮಾಡ್ಕೋಬೇಕು. ನೀವು Business ಮಾಡ್ತಾ ಇದ್ದೀರಾ, ಅದಕ್ಕೆ ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ಟ್ಯಾಲೆಂಟ್ ಏನಾದ್ರು ತೋರಿಸ್ಬೇಕಾ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಅಥವಾ ನೀವು ರಾಜಕೀಯದಲ್ಲಿದ್ದೀರಾ, ಸಾರ್ವಜನಿಕವಾಗಿ ಇದ್ದೀರಾ, ನೀವು ಏನೋ ಒಂದು ಒಳ್ಳೆಯದನ್ನು ನೀವು ಸಮಾಜಕ್ಕೆ ಕೊಡಬೇಕು, ಯೂಸ್ ಮಾಡಿ. ಅದು ಬಿಟ್ಟು ಈ ಚಾಟ್ಸ್ಗೆ ಮತ್ತು ಬೇಕಾಗಿಲ್ಲದೆ ಇರೋದು, Dating app ಅಂತೂ ಅಯ್ಯೋ ಅದಂತೂ ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಅದೇನೆ ಚಾಟಿಂಗ್ ಅಂತಂದರೆ ಫೈನಲಿ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ.
Dating app.
ಅಂದರೆ ನಿಮ್ಮ ಸುಂದರವಾದ ಬದುಕನ್ನು ನೀವು ಬದುಕಬೇಕು. ಇಂಥ ಒಂದು ಆ್ಯಪ್ಗಳು, ಇಂಥ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂಥ ಒಂದು ಏನು ಹೇಳ್ತಾರಲ್ಲ, ಒಂದು ಸೆರೆ, ಒಂದು ಬಂಧನಕ್ಕೆ ನೀವು ಸಿಕ್ಕಾಕ್ಕೋಬಾರ್ದು ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.